ನಮಸ್ಕಾರ ಎಲ್ಲರಿಗೂ, ನಾನು ಡಾಕ್ಟರ್ ಮಧುಶ್ರೀ ಬಲ್ಯಾಯ. ಎಲ್ರಿಗೂ Ballyaya's Ayur Worldಗೆ ಪ್ರೀತಿಯ ಸ್ವಾಗತ. ಇವತ್ತಿನ ವಿಷಯ ನಾನು ಮಾತಾಡ್ತಿರೋದು ಅಲೋಪೇಶಿಯಾ. ಈ ಥರ ಸಿಂಪಲ್ ಆಗಿ ಅರ್ಥ ಆಗೋ ಥರ ಹೇಳಬೇಕಾಗಿದ್ರೆ ಹೇರ್ ಲಾಸ್. ಇವತ್ತು ನಾನು ಈ ಟಾಪಿಕ್ಗೆ ವಿಡಿಯೋ ಮಾಡಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಕ್ಲಿನಿಕ್ಕಿಗೆ ಬರುವಂಥವರಲ್ಲಿ ಹೆಚ್ಚಿನವರು ಹೇರ್ ಲಾಸ್ ಅನ್ನೋ ಕಂಪ್ಲೇಂಟ್ಸ್ ಇಟ್ಕೊಂಡು ಬರ್ತಾರೆ. ಸೊ ಹೆಚ್ಚಿನವರಿಗೆ ಈ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗಿ ನಾನಿವತ್ತು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನಷ್ಟು ಹೆಲ್ತ್ ರಿಲೇಟೆಡ್ ಆಗಿರುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ನಿಮಗೆ ಮಿಸ್ ಮಾಡದೆ ನೋಡಬೇಕು ಅಂತಾದರೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. Beautiful, long and attractive hair ನಮ್ಮ ಪರ್ಸನಾಲಿಟಿಗೆ ಒಂದು ಪ್ಲಸ್ ಫ್ಯಾಕ್ಟರ್ ಆಗಿದ್ದರೆ ಅದನ್ನು ಕಾಪಾಡ್ಕೊಳ್ಳೋದಂತೂ ತುಂಬಾ ಕಷ್ಟ ಅಲ್ವಾ? ಸೊ ಎಷ್ಟು ಕೇರ್ ಮಾಡಿದ್ರೂ ಹೇರ್ ಫಾಲ್ ಅಂತೂ ಬಂದೇ ಬರ್ತಾ ಇದೆ ಡಾಕ್ಟರ್ ಅಂತ ಹೇಳ್ಕೊಂಡು ಬರೋರೇ ಜಾಸ್ತಿ. ಸೊ ಅಂಥವ್ರಿಗೆ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎಷ್ಟು ಕೇರ್ ಮಾಡಿದ್ರೂ ಹೇರ್ ಫಾಲ್ ಯಾಕೆ ಬರುತ್ತೆ, ಇದಕ್ಕೆ ಹಿಂದೆ ಇರುವ ಕಾರಣ ಏನು ಅಂತ ಡಿಟೇಲ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನು ಮಾತ್ರ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡ್ಕೊಳ್ಳಿ. Hair loss is a burning issue nowadays. ಇದೊಂದು ಪ್ರಾಕ್ಟೀಸಲ್ಲಿ ಇದೊಂದು ಕಾಮನ್ ಆಗಿದ್ರು, ಇದೊಂದು ಕೇಳಲಿಕ್ಕೆ ಸಿಂಪಲ್ ಆಗಿದ್ರು, patients are seriously concerned about it. Modern ಏನು ಹೇಳುತ್ತೆ, ಇದು ಡಿಸೀಸ್ ಅಲ್ಲ, ಇದು ತುಂಬ ಡಿಸೀಸ್ಗಳ ಒಂದು ಸಿಂಪ್ಟಮ್ಸ್ ಅಂತ. ಅಂದರೆ not been considered as a disease, it is considered as symptoms in so many other diseases. Modern ಆ ಥರ ಹೇಳುತ್ತೆ. ಅಂದರೆ ಹೇರ್ ಲಾಸ್ ಅಂದರೆ ಏನು ಅಂತ ನೋಡೋದಾಗಿದ್ರೆ, ನಮ್ಮ ಡೈಲಿ ರುಟೀನಲ್ಲಿ ನಾವು ತಲೆ ಬಾಚ್ತೀವಿ, ತಲೆಗೆ ಸ್ನಾನವನ್ನು ಮಾಡ್ತೀವಿ. ಅಂಥ ಟೈಮಲ್ಲಿ ಒಂದು 100ರಷ್ಟು ಸ್ಟ್ರ್ಯಾಂಡ್ಸ್ ಆಫ್ ಹೇರ್ ಹೋಗೋದು ಅದು ಕಾಮನ್. ಸ್ವಲ್ಪ ಹೇರ್ ಹೋಗುತ್ತೆ, ಅದು ಎಲ್ರಿಗೂ ಕಾಮನ್ ಆಗಿ ಹೋಗುತ್ತೆ. ಒಂದು 100 ಸ್ಟ್ರ್ಯಾಂಡ್ಸ್ ಆಫ್ ಹೇರ್ ಹೋಗೋದು ಕಾಮನ್ ಅದು. ಆದರೆ ಆ ಹೋದ ಜಾಗದಲ್ಲಿ ಪುನಃ ಹೇರ್ ಗ್ರೋತ್ ಆಗದೇ ಇದ್ದಲ್ಲಿ ಅದನ್ನು ನಾವು ಹೇರ್ ಲಾಸ್ ಅಂತ ಕನ್ಸಿಡರ್ ಮಾಡ್ಬೋದು. ಅಂದರೆ ಈಗ ನಮಗೆ ಬೇಬಿ ಹೇರ್ಗಳು ಕಾಣುತ್ತೆ, ಸಣ್ಣ ಸಣ್ಣ ಹೇರ್ಗಳು ಕಾಣುತ್ತೆ ಅಲ್ವಾ, ಆ ಥರ ಇದ್ದರೆ ಓಕೆ. ಅಂದರೆ ಅದೇ ಜಾಗದಲ್ಲಿ ಹೇರ್ ಪುನಃ ಗ್ರೋತ್ ಆಗದೇ ಇದ್ದಲ್ಲಿ ಹೇರ್ ಕಂಪ್ಲೀಟಾಗಿ ಹೋಗ್ತಾ ಬರುತ್ತೆ, ಅದ ಹೇರ್ ಲಾಸ್ ಅಂತ ಕನ್ಸಿಡರ್ ಮಾಡ್ಬೋದು. ಈಗ ಇದರಲ್ಲಿ ಟೈಪ್ಸ್ ನೋಡೋದಾಗಿದ್ರೆ ಮೊದಲನೇದಾಗಿರುವಂಥದ್ದು ಆಂಡ್ರೋಜೆನಿಕ್ ಅಲೋಪೇಶಿಯಾ. ಇದರಲ್ಲಿ 4 ಟೈಪ್ಸ್ ಇದೆ. ಮೊದಲನೇದು ಆಂಡ್ರೋಜೆನಿಕ್ ಅಲೋಪೇಶಿಯಾ. ಇದು ಹೆರಿಡಿಟರಿಯಾಗಿ ಬರುವಂಥದ್ದು. ನಿಮ್ಮ ಪೇರೆಂಟ್ಸಲ್ಲಿರುವಂತಹ ಜೀನ್ಗಳು ಇನ್ಹೆರಿಟ್ ಆಗುತ್ತೆ ಅಲ್ವಾ ನಿಮಗೆ, ಸೊ ಅದ್ರ ಮುಖಾಂತರ ಬರುವಂಥದ್ದು, ಹೆರಿಡಿಟರಿಯಾಗಿ ಬರುವಂಥದ್ದು. ಸೆಕೆಂಡ್ ಟೈಪ್ ಅಂತ ಹೇಳಿದ್ರೆ ಅಲೋಪೇಶಿಯಾ ಏರಿಯೇಟಾ. ಇದು ಒಂದು ಆಟೋ ಇಮ್ಯೂನ್ ಡಿಸೀಸ್. ಇದರಲ್ಲಿ ನಿಮ್ಮ ತಲೆ ಕೂದಲು ಮಾತ್ರ ಅಲ್ಲದೆ ಬಾಡಿಯಲ್ಲಿರುವಂತಹ ಹೇರ್ ಕೂಡ ಹೋಗುತ್ತೆ.
ಈ ಟೈಪಲ್ಲಿ ತಲೆ ಕೂದಲು ರೌಂಡ್ ಶೇಪ್ ಆಗಿ ಹೋಗೋದು ಕಾಣಲಿಕ್ಕೆ ಸಿಗುತ್ತೆ.
ಟೈಪ್ ಅಂತ ಹೇಳಿದ್ರೆ ಟೀಲೋಜನ್ ಎಫ್ಲೂಯಮ್, ಅಂದರೆ rapid shedding of hair in a short period of time. ಅಂದರೆ ಇವಾಗ ಫ್ಯೂ ಮಂತ್ಸ್ ಅಗೋ ನಿಮ್ಮ ಬಾಡಿ ಇಮೋಷನಲಿ ಆರ್ ಫಿಸಿಕಲಿ ಸ್ಟ್ರೆಸ್ಗೆ ಹೋಗಿರುತ್ತೆ. Because of that sudden hormone changes ಆಗುತ್ತೆ. Because of that ನಿಮಗೆ ಹೇರ್ ಲಾಸ್ ಆಗೋದನ್ನು ಈ ಥರ್ಡ್ ಟೈಪ್ ಅಂಡರಲ್ಲಿ ಬರುತ್ತೆ. ಟೈಪ್ ಅಂತ ಹೇಳಿದ್ರೆ ಅನಾಜನ್ ಎಫ್ಲೂಯಮ್. ಇದು hair loss because of some medical conditions. Example ಕೊಡೋದಾಗಿದ್ರೆ chemotherapy or because of some tablets, ಅದರ ಸೈಡ್ ಎಫೆಕ್ಟ್ಸ್ ಇಂದ ಕೂಡ ಆಗಿರ್ಬೋದು. ಅದು ಈ ಫೋರ್ತ್ ಟೈಪ್ ಅಂಡರಲ್ಲಿ ಬರುತ್ತೆ. ಇವಾಗ ಇದಕ್ಕೆ ಬರುವಂತಹ ಕಾರಣಗಳೇನು, ಕಾಸ್ಗಳೇನು ಅಂತ ನೋಡೋದಾಗಿದ್ರೆ, ಮೊದಲನೇದಾಗಿ ಹೆರಿಡಿಟ್ರಿ. ಅಂದ್ರೆ ಆಗಲೇ ಹೇಳಿದ ಹಾಗೆ ನಿಮ್ಮ ಪೇರೆಂಟ್ಸ್ ಇಂದ ಬರುವಂತಹ ಜೀನ್ಗಳು, ಜೀನ್ ಇನ್ಹೆರಿಟ್ ಆಗಿರುತ್ತಲ್ವ, ಸೊ ಅದರಿಂದ ಹೆರಿಡಿಟ್ರಿ ಆಗಿ ಬರುವಂತಹ ಬಾಲ್ಡ್ನೆಸ್. ನೆಕ್ಸ್ಟ್ ಅಂತ ಹೇಳಿದ್ರೆ ಫಂಗಲ್ ಇನ್ಫೆಕ್ಷನ್ಸ್, ನಿಮ್ಮ ಸ್ಕಾಲ್ಪಲ್ಲಿ ಬರುವಂತಹ ಫಂಗಲ್ ಇನ್ಫೆಕ್ಷನ್ಸ್. ಎಕ್ಸಾಂಪಲ್ ಕೊಡೋದಾಗಿದ್ರೆ ಡ್ಯಾಂಡ್ರಫ್, ಸೆಬೋರಿಕ್ ಡರ್ಮಟೈಟಿಸ್ ಅಂತ ಹೇಳ್ತೇವೆ ಮೆಡಿಕಲ್ ಟರ್ಮಲ್ಲಿ, ಅದು ಆಗಿರ್ಬೋದು. ಅಥವಾ ನೀವು ಹೇರನ್ನು ತುಂಬ ಟೈಟಾಗಿ ಕಟ್ಟೋದು ಮತ್ತು ಹೇರ್ ಸ್ಟೈಲ್ಗಳು, ಅದು ಕೂಡ ಒಂದು ಕಾರಣ ಆಗಿರ್ಬೋದು. ಅದೇ ಥರ ಹೇರ್ ಕೇರ್ಗಳು ಅಂದರೆ ಬ್ಲೀಚಿಂಗ್ ಎಕ್ಸೆಟ್ರಾ ಇರುತ್ತೆ, ಅದು ಕೂಡ ಒಂದು ಕಾರಣ. ಅದೇ ಥರ ಹಾರ್ಮೋನಲ್ ಚೇಂಜಸ್, ಈಗ ಪ್ರೆಗ್ನೆಂಟ್ ಲೇಡಿಗಳಲ್ಲಿ ಆಗಿರ್ಬೋದು, ನರ್ಸಿಂಗ್ ಮದರ್ಗಳಲ್ಲಿ ಆಗ್ಬೋದು, ಚೈಲ್ಡ್ ಬರ್ತ್ ಆಗುವಾಗ, ಪ್ರೆಗ್ನೆಂಟ್ ಆಗುವಾಗ, ಅದೇ ಥರ ಮೆನೋಪೋಸ್ ಟೈಮಲ್ಲಿ ಕೂಡ ತುಂಬಾ ಹಾರ್ಮೋನ್ಗಳು ಚೇಂಜಸ್ ಆಗುತ್ತೆ, ಅದು ಕೂಡ ಒಂದು ಕಾರಣ ಆಗಿರ್ಬೋದು. ಅದೇ ಥರ ಮೆಡಿಕಲ್ ಟ್ರೀಟ್ಮೆಂಟ್ಗಳು, ಕೀಮೋಥೆರಪಿ, ಇದರಿಂದ ಎಷ್ಟೊಂದು ಹೇರ್ ಲಾಸ್ ಆಗುತ್ತೆ. ಅದೇ ಥರ ನಾವು ತಗೊಳ್ಳುವ ಕೆಲವೊಂದು ಮೆಡಿಸಿನ್ಸ್ಗಳು, ಅದರ ಕಾಂಟ್ರಾಸೆಪ್ಟಿವ್ಸ್ ಎಲ್ಲ, ಅದರಿಂದ ಕೂಡ ಸೈಡ್ ಎಫೆಕ್ಟ್ಸ್ ಆಗಿ ಹೇರ್ ಲಾಸ್ಗಳು ಬರುವಂತಹ ಚಾನ್ಸಸ್ ಇದೆ. ಹಾರ್ಮೋನಲ್ ಡಿಸೀಸ್ಗಳು, ಈಗ ಥೈರಾಯ್ಡ್ ಆಗಿರ್ಬೋದು, PCODಗಳು, ಇಂಥ ಹಾರ್ಮೋನಲ್ ಚೇಂಜಸ್ ಇಂದ ಬರುವಂತಹ ರೋಗಗಳು, ಇದು ಕೂಡ ಒಂದು ಕಾರಣ. ಅದೇ ಥರ ಸ್ಟ್ರೆಸ್, ಇವಾಗ ಸರ್ಜರಿ ಆಗಿದೆ, ಅದರಿಂದ ಬರುವಂಥ ಸ್ಟ್ರೆಸ್ಗಳು, ನಾವು ಇಮೋಷನಲಿ ಫಿಸಿಕಲಿ ಸ್ಟ್ರೆಸ್ಗೆ ಒಳಗಾಗಿದ್ರೆ ಕೂಡ ಬರುತ್ತೆ. ಅದೇ ಥರ ಡೆಫಿಷಿಯನ್ಸಿ ಕೂಡ ಒಂದು ಕಾರಣ. ಎಸ್ಪೆಷಲಿ ನಾವು ನೋಡೋದಾಗಿದ್ರೆ ಅಯರ್ನ್ ಮತ್ತು ಪ್ರೋಟೀನ್ ಕಮ್ಮಿ ಆಗಿದ್ರೆ ಹೇರ್ ಲಾಸ್ಗಳು ಬರುವಂತಹ ಚಾನ್ಸಸ್ ಇದೆ. ಇದೆಲ್ಲ ಇದಕ್ಕೆ ಬರುವಂತಹ ಕಾರಣಗಳು. ಸಿಂಪ್ಟಮ್ಸ್ ಅಂತ ಹೇಳಿದ್ರೆ ಗಂಡಸರಲ್ಲಿ ಬಾಲ್ಡ್ನೆಸ್ ಬರುತ್ತೆ, ಹೆಂಗಸರಲ್ಲಿ ಥಿನ್ನಿಂಗ್ ಆಫ್ ಹೇರ್ ಆಗುತ್ತೆ. ಇದೇ ಇವಾಗ ಡಯಾಗ್ನೋಸ್ ಯಾವ ತರ ಮಾಡ್ಬೋದು ಅಂತ ಹೇಳಿದ್ರೆ, ಮೊದಲನೇದಾಗಿ ಫ್ಯಾಮಿಲಿ ಹಿಸ್ಟ್ರಿ, ಅಂದ್ರೆ ಇವಾಗ ಹೆರಿಡಿಟರಿ ಆಗಿ ಬಂದಿರೋದ ಅಂತ ಗೊತ್ತಾಗ್ಲಿಕ್ಕೆ ಫ್ಯಾಮಿಲಿ ಹಿಸ್ಟ್ರಿಯನ್ನು ತಗೊಳ್ಬೇಕಾಗತ್ತೆ. ಅದೇ ತರ ಮೆಡಿಕಲ್ ಹಿಸ್ಟ್ರಿ ಕೂಡ ತಗೊಳ್ತಾರೆ. ನೀವು ಯಾವುದಾದ್ರೂ ಮೆಡಿಸಿನ್ ಅಂಡರಲ್ಲಿ ಇದ್ದೀರಾ, ಅದರ ಸೈಡ್ ಎಫೆಕ್ಟ್ಸ್ ಇಂದ ಬಂದಿರೋದ ಅಂತ ನೋಡ್ಲಿಕ್ಕೆ ಮೆಡಿಕಲ್ ಹಿಸ್ಟ್ರಿಯನ್ನು ಕೂಡ ತಗೊಳ್ತಾರೆ. ಅದೇ ತರ ನಿಮ್ಮ ಸ್ಕಾಲ್ಪನ್ನು ಎಕ್ಸಾಮಿನ್ ಮಾಡಬೇಕಾಗತ್ತೆ, ಯಾವುದಾದ್ರೂ ರೀತಿಯ ಫಂಗಲ್ ಇನ್ಫೆಕ್ಷನ್ಸ್ ಇದೆಯಾ ಅಂತ. ಅದೇ ಥರ ಬ್ಲಡ್ ಟೆಸ್ಟನ್ನು ಕೂಡ ಮಾಡಬೇಕಾಗತ್ತೆ. ಥೈರಾಯ್ಡ್ ಫಂಕ್ಷನ್ ಟೆಸ್ಟ್ ಮಾಡಬೇಕು, ಮತ್ತು ಐರನ್ ಲೆವೆಲ್ ನೋಡಲಿಕ್ಕೆ ಅದನ್ನು ಕೂಡ ಮಾಡಬೇಕಾಗತ್ತೆ. ಈ ಥರ ನಮಗೆ ಡಯಾಗ್ನೋಸ್ ಮಾಡ್ಬೋದು. ಡಯಾಗ್ನೋಸ್ ಮಾಡಿ ನಮಗೆ ಇದು ಅಲೋಪೇಶಿಯಾನ ನಿಮಗೆ ಯಾವುದು ಅಂತ ಕನ್ಫರ್ಮ್ ಮಾಡ್ಕೋಬೋದು. ಪ್ರಿವೆನ್ಷನ್, ಇದನ್ನು ಯಾವ ಥರ ಪ್ರಿವೆಂಟ್ ಮಾಡ್ಬೋದು ಅಂತ ಹೇಳಿದರೆ, ಮೊದಲಿಂದಾಗಿ ಚೆನ್ನಾಗಿ ಕಬ್ಬಿಣಾಂಶ, ಅದೇ ಥರ ಕ್ಯಾಲೋರೀಸ್ ಮತ್ತು ಪ್ರೋಟೀನ್ ಹೆಚ್ಚಾಗಿರುವಂತಹ ಆಹಾರಗಳನ್ನು ಹೆಚ್ಚಾಗಿ ತಿನ್ನಿ. ಅದೇ ಥರ ಇವಾಗ ಸ್ಟ್ರೆಸ್ಸಿಂದ ಬಂದಿರೋದಾಗಿದ್ದರೆ ಸ್ಟ್ರೆಸ್ಸಿಗೆ ಬೇಕಾಗಿರುವಂತಹ ಟ್ರೀಟ್ಮೆಂಟನ್ನು ತಗೊಳ್ಳಿ. ಕೌನ್ಸಿಲಿಂಗ್ ಬೇಕಿದ್ರೆ ಅದನ್ನು ಮಾಡ್ಕೊಳ್ಳಿ. ಫಿಸಿಕಲಿ ನಿಮಗೆ ಸ್ಟ್ರೆಸ್ ಆಗಿದ್ದರೆ ಅದಕ್ಕೆ ಬೇಕಾಗಿರುವಂತಹ ಟ್ರೀಟ್ಮೆಂಟನ್ನು ಮೊದಲು ಮಾಡ್ಕೊಳ್ಳಿ. ಅದೇ ಥರ ಹೇರನ್ನು ತುಂಬ ಟೈಟಾಗಿ ಕಟ್ಟೋದನ್ನೆಲ್ಲ ಅವಾಯ್ಡ್ ಮಾಡಿ. ಅದೇ ಥರ ಇವಾಗ ಬೇರೆ ಯಾವುದಾದ್ರೂ ರೋಗ, ಅಂದರೆ ಹಾರ್ಮೋನಲ್ ಚೇಂಜಸ್ಸಿಂದ ಬರುವಂತಹ ರೋಗದಿಂದ ನಿಮಗೆ ಇವಾಗ ಹೇರ್ ಫಾಲ್ ಆಗ್ತಾ ಇದೆ ಅಂತ ಹೇಳಿದರೆ, ಮೊದಲು ಅದನ್ನು ಫೈಂಡ್ ಔಟ್ ಮಾಡಿಕೊಂಡು ಅದಕ್ಕೆ ಮೊದಲು ಟ್ರೀಟ್ಮೆಂಟನ್ನು ತಗೊಳ್ಳಿ. ಚಿಕಿತ್ಸೆ, ಟ್ರೀಟ್ಮೆಂಟ್ ಯಾವ ಥರ ಅಂತ ಹೇಳಿದರೆ, ಬೇಸ್ಡ್ ಆನ್ ಕಾಸ್. ನಿಮಗೆ ಯಾವ ರೀಸನಿಂದ ಹೇರ್ ಫಾಲ್ ಬರ್ತಾ ಇದೆ, ಅದಕ್ಕೆ ಬೇಕಾಗಿರುವಂತಹ ಕಾಸನ್ನು ನೋಡಿಕೊಂಡು ಟ್ರೀಟ್ಮೆಂಟನ್ನು ತಗೊಳ್ಳೋದು. ಈಗ ಅಕಾರ್ಡಿಂಗ್ ಟು ಆಯುರ್ವೇದ ನೋಡೋದು ಹಾಗಿದ್ರೆ ಟ್ರೀಟ್ಮೆಂಟ್ ನಮಗೆ ನಾಲ್ಕು ಟೈಪಲ್ಲಿ ಕೊಡ್ತೇವೆ. ಫಸ್ಟ್ ಒನ್ ಅಂತ ಹೇಳಿದ್ರೆ ನಸ್ಯಕರ್ಮ. ಬೆಸ್ಟ್ ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ನಸ್ಯಕರ್ಮ. ಅದಾದಮೇಲೆ ಶಿರೋಲೇಪ, ಅಂದರೆ ಕೆಲವೊಂದು ಲೇಪಗಳನ್ನು ತಲೆಗೆ, ಅಂದರೆ ಸ್ಕಾಲ್ಪಿಗೆ ಹಚ್ಕೊಳ್ಳೋದು. ಅದೇ ಥರ ಶಿರೋ ಅಭ್ಯಂಗ, ಆಯಿಲಲ್ಲಿ ಮಸಾಜ್ ಮಾಡೋದು. ಅದೇ ಥರ ಶೋಧನ ಕರ್ಮ ಅಂತ ಈ ಥರ ನಾಲ್ಕು ಟೈಪ್ಸ್ ಆಫ್ ಟ್ರೀಟ್ಮೆಂಟ್ ಇದೆ according to Ayurveda. Ayurveda formulations, yogas ನೋಡ್ಬೇಕಂತ ಆಗಿದ್ರೆ ಹಲವಾರು ಮೆಡಿಸಿನ್ಸ್ಗಳಿದೆ. ಇವಾಗ ಎಕ್ಸಾಂಪಲ್ಸ್ ಕೊಡಬೇಕು ಅಂತ ಆದರೆ ತ್ರಿಫಲಾ ಚೂರ್ಣ, ತ್ರಿಫಲಾ ಘೃತ, ಭೃಂಗರಾಜ ತೈಲ, ನೀಲನ್ಯಾದಿ ತೈಲ, ಸಪ್ತಾಮೃತ ಲೋಹ, ಆಮೇಲೆ ಆಮಲಕ್ಕಿ ರಸಾಯನ, ಈ ಥರ ಹಲವಾರು ಯೋಗಗಳು ಅವೈಲೇಬಲ್ ಇದೆ. ಆದರೆ ಯಾವುದು ನಿಮಗೆ ಸೂಟ್ ಆಗತ್ತೆ ಅಂತ ನೋಡೋದಾಗಿದ್ರೆ ಅದೊಂದು ಆಯುರ್ವೇದಿಕ್ ಫಿಸಿಷಿಯನಿಗೆ ಮಾತ್ರ ಸಾಧ್ಯ. ಸೊ ನೀವಾಗಿ ಮೆಡಿಸಿನ್ಸ್ ತಗೊಳ್ಳೋಕ್ಕಿಂತ ಮುಂಚೆ ಡಾಕ್ಟರನ್ನು ಭೇಟಿ ಆಗೋದೇ ಒಳ್ಳೆಯದು. ಡಾಕ್ಟರನ್ನ ಯಾವಾಗ ಭೇಟಿ ಆಗಬೇಕು ಅಂತ ಹೇಳೋದಾಗಿದ್ರೆ, ನಿಮಗೆ ಸ್ಕಾಲ್ಪಲ್ಲಿ ಇಚ್ಚಿಂಗ್, ಇರಿಟೇಷನ್, ಬರ್ನಿಂಗ್ ಸೆನ್ಸೇಷನ್ ಇದ್ದರೆ ಡಾಕ್ಟರನ್ನು ಭೇಟಿ ಮಾಡಬೇಕು. ಅದೇ ಥರ ತಲೆಯ ಕೂದಲು ಜೊತೆಗೆ ನಿಮ್ಮ ಬಾಡಿಯಲ್ಲಿರೋ ಹೇರ್ ಕೂಡ ಹೋಗೋದಾಗಿದ್ರೆ ನೀವು ಡಾಕ್ಟರನ್ನ ಭೇಟಿ ಮಾಡಬೇಕು. ಅದೇ ಥರ ಸಡನ್ ಆಗಿ ತುಂಬ ಲಾರ್ಜ್ ಕ್ವಾಂಟಿಟಿ ಆಫ್ ಹೇರ್, ನಿಮಗೆ ಎಕ್ಸೆಸಿವ್ ಆಗಿ ಹೇರ್ ಲಾಸ್ ಆಗ್ತಿದೆ ಅಂತ ಹೇಳಿದರೆ ಕೂಡ ನೀವು ಡಾಕ್ಟರನ್ನು ಭೇಟಿ ಮಾಡಬೇಕು. ಹೇರ್ ಲಾಸ್ ಬಗ್ಗೆ ನಿಮಗಿರುವಂತಹ ಡೌಟ್ಸ್ಗಳು ನಾನು ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮೂಲಕ ಕೇಳ್ಬೋದು. ಅದೇ ಥರ ನನ್ನ ವಾಟ್ಸಪ್ ನಂಬರ್ ನಾನಿಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅದರಲ್ಲಿ ನಿಮಗೆ ಆನ್ಲೈನ್ ಕನ್ಸಲ್ಟೇಷನ್ಸ್ ಕೂಡ ತಗೊಳ್ಬೋದು. ಅದೇ ಥರ ನಾನು ಮನೆಯಲ್ಲೇ ಸ್ವತಃ ಮಾಡಿರುವಂತಹ ಮೆಡಿಸಿನ್ಸ್ ಕೂಡ ಅವೈಲೇಬಲ್ ಇದೆ. ನಾನು ಅದನ್ನು ಇಂಡಿಯಾದಲ್ಲಿ ಎಲ್ಲ ಕಡೆನೂ, ಆಲ್ ಇಂಡಿಯಾ ನಾನು ಅದನ್ನು ಡೆಲಿವರಿ ಕೂಡ ಮಾಡ್ತೀನಿ. ಇದೇ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ಸಾಕು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅದಕ್ಕಿಂತ ಮುಂಚೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ಸನ್ನು ಕೊಡಿ. ಅದೇ ಥರ ಯಾರಿಗಾದರೂ ಹೇರ್ ಲಾಸ್ ಪ್ರಾಬ್ಲಮ್ ಇರುವವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ, ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಲಿಕ್ಕೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನಷ್ಟು ಹೆಲ್ತ್ ರಿಲೇಟೆಡ್ ಆಗಿರುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. Take care, bye.